ಅಹಮದಾಬಾದ್ನಲ್ಲಿ ಸಂಭವಿಸಿದ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಬದುಕುಳಿದಿದ್ದ ಏಕೈಕ ವ್ಯಕ್ತಿ ರಮೇಶ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ಅವರ ಸಹೋದರನ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ. ವಿಮಾನದಲ್ಲಿ ತುರ್ತು ನಿರ್ಗಮನ ದ್ವಾರದ ಪಕ್ಕದ ಹನ್ನೊಂದು ಎ ನಂಬರಿನ ಸೀಟಿನಲ್ಲಿ ಕುಳಿತಿದ್ದ ರಮೇಶ್ ಅವರ ಸೀಟು ಅಪಘಾತದ ಸಂದರ್ಭದಲ್ಲಿ ಬೇರ್ಪಟ್ಟು ದೂರ ಹಾರಿತ್ತು. ಹೀಗಾಗಿ ಬೆಂಕಿಯಿಂದ ಪಾರಾಗಿ ಸೀಟಿನ ಸಮೇತ ಕೆಳಗೆ ಹಾರಿ ಬದುಕಿಕೊಂಡರು. ಆದರೆ ದುರಾದೃಷ್ಟವಶಾತ್ ಜೊತೆಯಲ್ಲೇ ಇದ್ದ ಸಹೋದರ ಪ್ರಾಣ ಬಿಟ್ಟಿದ್ದರು. ಇದೀಗ ರಮೇಶ್ ತಮ್ಮ ಸಹೋದರನ ಅಂತ್ಯಕ್ರಿಯೆ ಮುಗಿಸಿ ಅತೀವ ದುಃಖದಲ್ಲೇ ಆಸ್ಪತ್ರೆಗೆ ಮರಳಿದ್ದಾರೆ. ಅಹಮದಾಬಾದ್ನಲ್ಲಿ ಸಂಭವಿಸಿದ ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಬದುಕುಳಿದಿದ್ದ ಏಕೈಕ ವ್ಯಕ್ತಿ ರಮೇಶ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ಅವರ ಸಹೋದರನ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ. ವಿಮಾನದಲ್ಲಿ ತುರ್ತು ನಿರ್ಗಮನ ದ್ವಾರದ ಪಕ್ಕದ ಹನ್ನೊಂದು ಎ ನಂಬರಿನ ಸೀಟಿನಲ್ಲಿ ಕುಳಿತಿದ್ದ ರಮೇಶ್ ಅವರ ಸೀಟು ಅಪಘಾತದ ಸಂದರ್ಭದಲ್ಲಿ ಬೇರ್ಪಟ್ಟು ದೂರ ಹಾರಿತ್ತು. ಹೀಗಾಗಿ ಬೆಂಕಿಯಿಂದ ಪಾರಾಗಿ ಸೀಟಿನ ಸಮೇತ ಕೆಳಗೆ ಹಾರಿ ಬದುಕಿಕೊಂಡರು. ಆದರೆ ದುರಾದೃಷ್ಟವಶಾತ್ ಜೊತೆಯಲ್ಲೇ ಇದ್ದ ಸಹೋದರ ಪ್ರಾಣ ಬಿಟ್ಟಿದ್ದರು. ಇದೀಗ ರಮೇಶ್ ತಮ್ಮ ಸಹೋದರನ ಅಂತ್ಯಕ್ರಿಯೆ ಮುಗಿಸಿ ಅತೀವ ದುಃಖದಲ್ಲೇ ಆಸ್ಪತ್ರೆಗೆ ಮರಳಿದ್ದಾರೆ.